ಕಳೆದ 2 ತಿಂಗಳಿಂದ ಮಹಾರಾಷ್ಟ್ರ ಉದಾಹರಣೆ ಹೇಳ್ತಾ ಇದ್ದೀನಿ, 2 ತಿಂಗಳಿಂದ ಲಾಡ್ಲಿ ಬೆಹನ್ ಅನ್ನೋ ಯೋಜನೆ ಅಡಿಯಲ್ಲಿ 2 ಕೋಟಿ 46 ಲಕ್ಷ ಜನರ ಹೆಣ್ಮಕ್ಳಿಗೆ ತಲುಪಬೇಕಾದಂಥ ಗ್ಯಾರಂಟಿ ಆ ಸ್ಕೀಮ್ನ ದುಡ್ಡುಗಳು ಇನ್ನೂ ತಲುಪಿಲ್ಲ. ದಿಲ್ಲಿಯಲ್ಲೂ ಕೂಡ ಅಷ್ಟೇನೆ ಘೋಷಣೆ ಮಾಡಿದಿರಿ, ಅಲ್ಲ ಯೋಜನೆ ಹೆಸರು ನೆನಪಾಗ್ತಿಲ್ಲ. ಸೊ ಅಲ್ಲೂ ಕೂಡ ಅಷ್ಟೇನೆ ಮಾರ್ಚ್ 8ರೊಳಗೆ ಆಗ್ಬೇಕು ಅಂತಿತ್ತು. ದಿಲ್ಲಿಲಿ ಆಗ್ಲೇ ಶುರುವಾಗೋಗಿದೆ ಗಲಾಟೆ, ಕೊಟ್ಟಿಲ್ಲ ಅಂತ. ಇದೆಲ್ಲದರ ಮಧ್ಯೆ ನನ್ನ ಪ್ರಶ್ನೆ ಇರೋದು, ಕರ್ನಾಟಕದಲ್ಲಿ ನೀವು ಗ್ಯಾರಂಟಿಯನ್ನೇ ಬೇಡ ಅಂದವರು ಕರ್ನಾಟಕದಲ್ಲಿ ಟೀಕೆ ಮಾಡ್ತಿದ್ರೆ ಎಲ್ಲ ಕಡೆ ಕೊಟ್ಟಿದ್ದೀರಿ, ಯಾವ ನೈತಿಕತೆಯ ಆಧಾರದಲ್ಲಿ ಗ್ಯಾರಂಟಿಯನ್ನ ಟೀಕೆ ಮಾಡ್ತೀರಿ?
ನನ್ನ ಕಾಮೆಂಟ್ ನೀವು ನೋಡ್ದಂಗೆಲ್ಲ, ನೀವು 5 ಗ್ಯಾರಂಟಿ ಕೊಟ್ಟಿದ್ದೀರ, ನಾನು ಹೇಳ್ತಾ ಇದ್ದೀನಿ 25 ಗ್ಯಾರಂಟಿ ಕೊಡಿ, ನಮ್ಮದೇನೂ ಅಬ್ಜೆಕ್ಷನ್ ಇಲ್ಲ. ಕೊಡ್ತಾ ಇದ್ದೀರಲ್ಲ, ಹೇಳಿದ್ರಲ್ಲ, ಈಗ ಡೆಲ್ಲಿಯಲ್ಲಿ ಸರ್ಕಾರ ಬಂದಿದೆ, ಬಂದು ಒಂದು ತಿಂಗಳಾಗಿದೆಯಾ? ಆಗಿಲ್ಲನೋ?
ಮೊದಲ ಕ್ಯಾಬಿನೆಟ್ನಲ್ಲೇ ಪಾಸ್ ಆಗ್ಬೇಕಿತ್ತು.
ಆಗಿಲ್ಲ. ಒಂದು ತಿಂಗಳಿಗೇನೆ ಇಷ್ಟು ಪ್ರಶ್ನೆ ಮಾಡ್ತಾ ಇದ್ದೀರಾ? 2 ವರ್ಷ ಆಗೈತೆ.
ಮುಂದೆ ಮಾಡಿದ್ದಾರೆ ಸರ್.
ಅಲ್ಲಲ್ಲ ಅಲ್ಲಲ್ಲ, 2 ವರ್ಷ ಆಗಿದೆ.
ಅಲ್ಲ, ಒಂದು ನಿಮಿಷ.
ನಿಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಂತ್ರಿ ಹೇಳಿದ್ದಾರೆ, 5 ತಿಂಗಳಿಂದ ಅಲ್ಲಲ್ಲ, ಹಾಂ 5 ತಿಂಗಳಿಂದ ನಾವು ಕೊಡೋಕ್ಕಾಗಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗೋಗ್ಬಿಟ್ಟಿದ್ದೆ, ಅದು ಕೊಡೋಕ್ಕಾಗಿಲ್ಲ, ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ನಮ್ಮ ಮುಖ್ಯಮಂತ್ರಿಗಳು, ಎಲ್ರಿಗೂ ಮುಖ್ಯಮಂತ್ರಿಗಳು. ಓಕೆ, ಹಾಂ.
2 ತಿಂಗಳು ಅಂದರೆ ಅಲ್ಲಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ನಾನೇನು ಹೇಳ್ತಾ ಇದ್ದೀನಿ, 2 ವರ್ಷ ಆಗಿರೋ ಸರ್ಕಾರಕ್ಕೆ ಕೊಡೋಕ್ಕೆ ಆಗ್ತಾ ಇಲ್ಲ. ಒಂದು ಅಲ್ಲ, ಒಂದೇ ನಿಮಿಷ ನೀವು ಮಾತಾಡಿದರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಲ್ಲ, ಆಮೇಲೆ ಮಾತಾಡಿ ನೀವು ಇನ್ನು ಬೇಕಾದರೆ 100 ಕ್ವಶನ್ ಕೇಳಿದ್ರು ಹೇಳೋಕ್ಕೆ ಸರಿ ಇದೆ. ನೀವು ಗ್ಯಾರಂಟಿ ಇಂದ ಸರ್ಕಾರ ದಿವಾಳಿ ಆಗಿದೆ ಅಂತ ನಾನು ಹೇಳಿದ್ದೀನಿ.